ಎಲ್ಲ ಮಾಧ್ಯಮದ ಸ್ನೇಹಿತರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಅದೇ ರೀತಿ ಸದ್ಗುರು ಸಮರ್ಥ ರಾಜ ರಾಮಚಂದ್ರ ಮಹಾರಾಜ್ ಮಠ ಕ್ಷೇತ್ರ ಕುಕ್ಕಡ್ಡಿ ಈ ಒಂದು ಪದಾಧಿಕಾರಿಗಳ ಏನು ಪತ್ರಿಕಾಗೋಷ್ಠಿ ಆಗಮಿಸಿದ ಎಲ್ಲ ಮಾಧ್ಯಮದ ಸ್ನೇಹಿತರನ್ನು ನಾನು ಸ್ವಾಗತ ಕೋರ್ತೇನೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಉದಯ್ ಚಕ್ರತಿ ಅವ್ರನ್ನೂ ನಾನು ಸ್ವಾಗತ ಕೊಡ್ತೇನೆ. ಅದೇ ರೀತಿ ಶಾಮರಾವ್ ಜೋಶಿ ಅವ್ರನ್ನು ಸ್ವಾಗತ ಕೊಡ್ತೇನೆ.
ಸರ್, ಹೇಳ್ಬೇಡ, ಅಲ್ಲೇ ಕೂತ್ಕೊಳ್ಳಿ. ಕುಂತಲ್ಲೇ ಮಾಡ್ಬೇಕು ಸರ್.
ಅದೇ ರೀತಿ ರಘುನಾಥ್ ಜೋಶಿ ಅವ್ರನ್ನೂ ಸಹ ನಾನು ಸ್ವಾಗತ ಕೊಡ್ತೇನೆ. ಅದೇ ರೀತಿ ತ್ರ್ಯಂಬಕ್ ಕುಲಕರ್ಣಿ ಅವ್ರನ್ನೂ ಸಹ ನಾನು ಸ್ವಾಗತ ಕೊಡ್ತೇನೆ. ಅದೇ ರೀತಿ ಸಂತೋಷ್ ಕುಲಕರ್ಣಿ ಅವ್ರನ್ನು ನಾನು ಸ್ವಾಗತ ಕೊಡ್ತೇನೆ. ಶ್ರೀ ಗಿರೀಶ್ ಜೋಶಿ ಅವ್ರನ್ನೂ ಸಹ ನಾನು ಸ್ವಾಗತ ಕೊಡ್ತೇನೆ. ಈ ಪತ್ರಿಕಾಗೋಷ್ಠಿಯನ್ನು ಉದಯ ಚಕ್ರತಿ ಅವರು ನಡೆಸ್ಕೊಡ್ತಾರೆ.
ಒಂದು 2 ನಿಮಿಷ ಇರ್ರಿ, ಇನ್ನೊಬ್ರು ಬಂದಾರ, ಇರ್ರಿ ಒಂದು 2.
ಅದರ ಆಕರ್ಷಣೆಗೆ ಒಳಗಾಗಿ ರಾಮನಟ್ಟಿಗೆ ಮಹಾರಾಜರು ಹೋದಾಗ
ಸರ, ಪೂರಾ ಹೇಳ್ಬೇಡ್ರಿ. ಕಾರ್ಯಕ್ರಮ ಯಾವಾಗ ಏನು ಅಂತ ಇಷ್ಟ ಹೇಳ್ರಿ. ಪೂರಾ ಹೇಳಿದ್ರೆ ಬರಂಗಿಲ್ಲ.
ಸುಮ್ಮನೆ ನಿಮ್ಗೆ ಅದ್ರ ಬ್ಯಾಕ್ಗ್ರೌಂಡ್.
ಇಲ್ಲ, ಅದು ನಮಗೆ ಬರಲ್ಲ.
ಅದು ಮತ್ತೆ ಆಮೇಲೆ
ಈಗ 7ನೇ ತಾರೀಕಿಗೆ
ಯಾವಾಗ ಕಾರ್ಯಕ್ರಮ?
ಹೇಳ್ತೀನಿ, 7ನೇ.
ಸರ್, ಕಾರ್ಯಕ್ರಮ ಎಷ್ಟು ದಿವಸ ನಡೀತೈತ್ರಿ?
3 ದಿವಸ ಕಾರ್ಯಕ್ರಮ ಇರ್ತದೆ. 6, 7, 8.
6, 7, 8. ಯಾವ
ಎಷ್ಟು ದಿವಸ ಕಾರ್ಯಕ್ರಮ ನಡೀತದೆ, ಇಂಥ ಸ್ವಾಮೀಜಿಗಳು ಬರ್ತಾರೆ,
7ನೇ ತಾರೀಕಿಗೆ ಹೇಳಿದ್ನಲ್ಲ ನಾನು ನಿಮಗೆ.
ಬಿಡ್ರಿ, ಕಾರ್ಯಕ್ರಮ ಅಂತ ಹೇಳ್ರಿ ಸಾಕು.
ಆಯ್ತಾಯ್ತು, 13 ಕೋಟಿ ಹೋಮ, ಸಾಂಗ್ತ ಹೋಮ ಮಾಡ್ತೀವಿ.
ಸರ, ಸರ, ಮಹಾರಾಜರ ಹೆಸರು ಹೇಳ್ತೀನಿ.
ಒಂದ್ 2-3 ನಿಮಿಷನಾಗ ಹೇಳಿದ್ರ ಅಂದ್ರೆ ಬಂದ್ಬಿಡ್ತದೆ ಚಂದ.
ಇಲ್ಲಿ ನೋಡ್ರಿ, ಈಗ ಮಹಾರಾಜರ ಹೆಸರು ಸ್ಟಾರ್ಟ್ ಮಾಡ್ತೀನಿ.
ನಾನು 3 ದಿವಸದಷ್ಟೇ ಹೇಳ್ತೀನಿ.
ಫಸ್ಟ್ ಮಹಾರಾಜರ ಹೆಸರು ಸ್ಟಾರ್ಟ್ ಮಾಡಿ.
ರೆಡಿ ಇದು 50ನೇ ವರ್ಷದ ಸಪ್ತಾಹ ಈಗ ನಾವು ಮಾಡ್ತಾ ಇರೋದು. ಅವ್ರ ದೇಹ ಬಿಟ್ಟು 50 ವರ್ಷ ಆಯಿತು. ಅದಕ್ಕೆ 6, 7, 8 3 ದಿವಸ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. 6ನೇ ತಾರೀಕಿಗೆ ನಾವು ಮಾಡೋ ತಿಂಡಿ ಯಾತ್ರೆ ಮಾಡಿಕೊಂಡು ಅವತ್ತು ಒಬ್ಬರು ಅತಿಥಿಗಳು ಬರ್ತಾರೆ. ಆ ಕಾರ್ಯಕ್ರಮ ಅವತ್ತು ಪೂರ್ಣ ನಾವು ಮುಗಿಸ್ತಾ ಇದ್ದೀವಿ. ಒಂದು 7ನೇ ತಾರೀಕಿಗೆ 13 ಕೋಟಿ ರಾಮ ಜಪ ಮಾಡಿದ್ರಿಂದ ಸಾಂಗ್ತ ಅದಕ್ಕೊಂದು ಹೋಮ ಮಾಡಿ ಸಾಂಗ್ತ ಹೋಮ ಮಾಡ್ತಾ ಇದ್ದೀವಿ. ಅವತ್ತು ಸಹಿತ ಒಬ್ಬರು ಯತಿಗಳು ಬರ್ತಾರೆ, ಚಿನ್ಮಯ ಮಷಿನ್ದಿಂದ ಬರ್ತಾರೆ. ಅವ್ರ ಕಡೆಯಿಂದ ಅದನ್ನೆಲ್ಲ ಮಾಡಿಸಿದ ಮೇಲೆ ಅವರು ಪ್ರವಚನ ಮಾಡಿ ಸಾಯಂಕಾಲ 5 ಗಂಟೆಗೆ ವಿಶೇಷವಾಗಿ ಚುಮ್ಮಡ ಮಠದಿಂದ ಒಬ್ಬರು ಜನಾರ್ದನ ಸ್ವಾಮಿಗಳು ಬರ್ತಾರೆ. ಅವ್ರ ಕಡೆಯಿಂದ 7 ಗಂಟೆಗೆ ಲಕ್ಷ ದೀಪೋತ್ಸವ ಸಹಿತ ಇದ್ರ ನಿಮಿತ್ತವಾಗಿ ಇಟ್ಕೊಂಡಿವಿ. ಲಕ್ಷ ದೀಪೋತ್ಸವಕ್ಕೆ ಸಹಿತ ಬಹಳಷ್ಟು ಜನ ಬರ್ತಾರೆ. ಅದಕ್ಕೆಲ್ಲ ವ್ಯವಸ್ಥೆ ಮಾಡ್ಕೊಂಡಿವಿ. ಆ ಲಕ್ಷ ದೀಪೋತ್ಸವ ಆದಮೇಲೆ ರಾತ್ರಿ ಪೂರ್ಣ ಜಾಗರಣೆ ಮಾಡ್ತೀವಿ. ಇಡೀ ರಾತ್ರಿ ಎಲ್ಲ ಜಾಗರಣೆ ಆಗ್ತದೆ ನಮ್ಮಲ್ಲೇ. ಆ ಜಾಗರಣೆಗೆ ಕೋಲ್ಹಾಪುರದ ಧಾರವಾಡಕರ್ ಗುರುಜಿ ಅಂತ ಹೇಳಿ ಕೀರ್ತನಕ್ಕೆ ಬರ್ತಾರೆ. ಇಡೀ ರಾತ್ರಿ ಎಲ್ಲ ಜಾಗರಣೆ ಮಾಡ್ತೀವಿ. ಮುಂಜಾನೆ ಕೊನೆ ದಿವಸ 8ನೇ ತಾರೀಕಿಗೆ ಏನು ಮಾಡ್ತೀವಪ್ಪ ಅಂದ್ರೆ, ಇವೇನು ದಾಸಬೋಧ ಹಚ್ಚಿದ್ದು ಇದನ್ನು ಪೂರ್ಣ ಮುಗಿಸ್ತೀವಿ. ವೀಣಾ, ರಾತ್ರಿ ವೀಣಾ ಪೂಜೆ ಮಾಡಿರ್ತೀವಿ 7ನೇ ತಾರೀಕಿಗೆ, ಅದು ಬೆಳತನಕ ಅದಕ್ಕೂ ಇರ್ತಾರೆ. ಅದನ್ನು ನಾವೆಲ್ಲ ಮುಗಿಸ್ಕೊಂಡು, ಅವೆರಡು ಕಾರ್ಯಕ್ರಮ ಮುಗಿಸ್ಕೊಂಡು ಬಂದಂತ ಅವತ್ತು ಲೋಕಾಪುರ ಸ್ವಾಮಿಗಳು ಬರ್ತಾರೆ, ಜ್ಞಾನೇಶ್ವರ ಮಠದ ಬ್ರಹ್ಮಾನಂದ ಸ್ವಾಮಿಗಳು ಬರ್ತಾರೆ. ಅವ್ರದ್ದು ಕಾರ್ಯಕ್ರಮ ಮುಗಿದ ಮೇಲೆ ಊರಲ್ಲೆಲ್ಲ ಮಹಾರಾಜರು ಇದನ್ನು ಮಾಡ್ಕೊಂಡು ಪಾಲ್ಕಿ ಸೇವಾ ಮುಗಿಸಿದ ಮೇಲೆ ಎಲ್ಲ ಬಂದಂಥ ಎಲ್ಲ ಭಕ್ತರಿಗೆ ಪ್ರಸಾದ ಹಂಚಿದ ಮೇಲೆ ನಮ್ಮ ಕಾರ್ಯಕ್ರಮ ಮಂಗಲ ಆಗ್ತದೆ. ಇದು 3 ದಿವಸದ ನಮ್ಮ ಕಾರ್ಯಕ್ರಮದ. ಇದಕ್ಕೆ ನಾವು ಯಾಕೆ ನಿಮಗೆ ಹಿಂದಿಂದ ಅದ್ರ ಬಗ್ಗೆ ಹೇಳಿದ್ದೆ ಅಂದ್ರೆ, ಇದನ್ನ ಮಾಡ್ಬೇಕಾದ್ರೆ ಏನು ಇನ್ಸ್ಪಿರೇಷನ್ ಇತ್ತು ನಮಗೆ, ಅದಕ್ಕೆ ಮಹಾರಾಜರು ಏನು ನಮಗೆ ಮಾಡ್ಯಾರ ಅಂತ ಅಷ್ಟು ಹೇಳಿ ಹೊರತಾಗಿ ನಿಮಗೆ ಎಷ್ಟು ಅನುಕೂಲ ಆಗ್ತದೆ ಅಷ್ಟು ಹಾಕಿ ನಾವು ಅದ್ರ ಬಗ್ಗೆ ಮಾಡಂಗಿಲ್ಲ.
ಇಲ್ಲ, ಆದ್ರೆ
ರಾಜಕೀಯ ವ್ಯಕ್ತಿಗಳು ಯಾರು ಬರ್ತಾರೆ? ರಾಜಕೀಯ ವ್ಯಕ್ತಿಗಳು,
ಶಿವಾನಂದ ಪಾಟೀಲ್ ಬರ್ತಾರೆ.
ಶಿವಾನಂದ ಪಾಟೀಲರು 6ನೇ ತಾರೀಕಿಗೆ ಬದಲಾವಣೆಯಾಗಿ ಅವ್ರೇನೋ ಅನಿವಾರ್ಯ
ರಾಜಕೀಯ ವ್ಯಕ್ತಿಗಳು.
ಈಗ ಪ್ರಮುಖವಾಗಿ
ಕಾರಣದಿಂದ 8ನೇ ತಾರೀಕಿಗೆ ಮಿನಿಸ್ಟರ್ ಶಿವಾನಂದ ಪಾಟೀಲರು ಸಚಿವರು ಬರ್ತಾರೆ.
ಸರ್, ಈಗ ನಿಮ್ಮ ಭಕ್ತರು ಎಲ್ಲೆಲ್ಲಿ ಇದ್ದಾರೆ? ಯಾವ್ಯಾವ?
ಅಂದ್ರೆ ಆಸ್ಟ್ರೇಲಿಯಾದಿಂದನೂ ಬರ್ತಾ ಇದ್ದಾರೆ, ಕೆನಡಾದಿಂದನೂ ಬರ್ತಾ ಇದ್ದಾರೆ, ಹೈದರಾಬಾದಿಂದನೂ ಬರ್ತಾ ಇದ್ದಾರೆ, ಬೆಂಗಳೂರಿಂದನೂ ಬರ್ತಾ ಇದ್ದಾರೆ, ಹುಬ್ಬಳ್ಳಿ, ಬೆಂಗಳೂರು, ಮಹಾರಾಷ್ಟ್ರ ಕಡೆಯಿಂದ ಸಾಕಷ್ಟು ಜನ ಮುಂಬೈಯಿಂದನೂ ಬರ್ತಾ ಇದ್ದಾರೆ.
ಇದು ಪ್ರಮುಖವಾಗಿ ಗುರು ಪರಂಪರೆ ಇದು.
ಹೌದು, ಗುರು ಪರಂಪರೆ.
ಈ ಗುರು ಪರಂಪರೆಯನ್ನ ಮುಂದುವರಿಸಲಿಕ್ಕೆ ಯಾರಾದರೂ ಒಬ್ರು ಶಿಷ್ಯರು ಇರಬೇಕಲ್ಲ.
ಇಲ್ಲಿ ಶಿಷ್ಯರು ಇಲ್ಲಿವರೆಗೆ ನಮ್ಮಲ್ಲಿ ಮಾಡಿಲ್ಲ.
ಕಾರಣ ಏನು?
ಯಾಕೆ ಕಾರಣ ಅಂದ್ರೆ, ಉಳಿದ ಕಡೆ ಎಲ್ಲ ಮಾಡಿದಾಗ ಕಾಯಿ ಕೊಟ್ಟು ಮೊದಲೇ ತಯಾರಿ ಮಾಡ್ತಾರೆ. ನಮ್ಮಲ್ಲಿ ಏನಿದೆ ಅಂದ್ರೆ, ಅವರಿಗೆ ಬ್ರಹ್ಮ ಸಾಕ್ಷಾತ್ಕಾರ ಆದವ್ರು ಮಾತ್ರ ಅಲ್ಲಿ ಇರ್ಲಿಕ್ಕೆ ಇದು ಹಂಗೆ ಪೀಠಕ್ಕೆ ಕೂಡಿಸುವಂತ ಯಾರನ್ನ ತೊಗೊಂಡು ಕೂಡ್ಸಂಗಿಲ್ಲ. ಈಗ ನಮ್ಮ ಮಹಾರಾಜರು ಏನು ಮಾಡಿದ್ರು, 11 ಮಂದಿದು ಒಂದು ಟ್ರಸ್ಟ್ ಮಾಡಿದ್ರು. ಈಗ ಆ ಟ್ರಸ್ಟ್ನೇ ಈಗೆಲ್ಲ ಅದನ್ನ ನೋಡ್ಕೋತಾ ಇದ್ದಾರೆ.
ಈಗ ಈ ನಿಮ್ಮ ಗುರು ಪರಂಪರೆಯಿಂದ, ನಿಮ್ಮ ಈ ಮಠದ ವತಿಯಿಂದ ಸಾಮಾಜಿಕವಾಗಿರ್ತಕ್ಕಂಥ ಶೈಕ್ಷಣಿಕ ಮತ್ತು ಯುವಕರಿಗೆ
ಒಬ್ಬೊಬ್ಬರನ್ನ ಏನು ಮಹಾರಾಜರು ತಯಾರು ಮಾಡ್ಯಾರ, ಇವತ್ತು ಎಲ್ಲ ಗ್ರಾಮದಾಗ ಇದ್ದವ್ರು ಸಹಿತ ಶೈಕ್ಷಣಿಕ ಅಲ್ಲ, ಅವ್ರ ಸಂಸ್ಕಾರದಿಂದನೂ ಸಹಿತ ಅವ್ರು ಹೊರಗಡೆ ತೊಗೊಂಬಂದಾರ ಅವ್ರೆಲ್ಲರೂ.
ಅಲ್ಲ, ಅಂದ್ ಒಂದು ಶಿಕ್ಷಣ ಸಂಸ್ಥೆ ಆಗಲಿ, ಈ ಥರದ್ದು ಏನಾದರೂ ಮಾಡಿದಿರ?
ಈಗ ನಾವು ಸಂಸ್ಥೆ ಯಾಕೆ ಮಾಡಿಲ್ಲ ಅಂತಂದ್ರೆ, ಆ ಗದ್ದಲದಾಗ ಹೋಗೋದಾಗ್ತದೆ ನಾವು. ಆಗ ಇದ್ರಾಗ ನಮ್ದು ಏನದ, ಇದು ಆಧ್ಯಾತ್ಮಿಕ ಬಿಟ್ಟು ಅದನ್ನ ಮಾಡೋದು, ಇದು ಭಕ್ತಿ ಸಂಪ್ರದಾಯ. ಇಲ್ಲಿ ನಮಗೇನು ಮಹಾರಾಜರು ಏನು ಮಾಡಿಕೊಟ್ರೆ, ಚೌಕಟ್ಟು ಹಾಕಿಕೊಟ್ರೆ ಅದರಲ್ಲೇ ನಡೀತಾ ಐತಿ ಹೊರತಾಗಿ ಯಾವುದೂ ಹೊಸದಾಗಿ ನಾವೇನೂ ಮಾಡಿಲ್ಲ. ಯಾಕಂದ್ರೆ ನಮಗೀಗ ಮಾರ್ಗದರ್ಶಕರು
ಯಾಕಂದ್ರೆ ಕಾಡಸಿದ್ದೇಶ್ವರ ಶ್ರೀಗಳ ಒಂದು ಇದು ನಿಮಗಿದೆ ಅಂತ ಹೇಳಿದ್ರಿ ನೀವು.
ಗುರುಲಿಂಗ ಮಹಾರಾಜರು, ಗುರುಲಿಂಗ ಮಹಾರಾಜರಿಂದ ಭಾವುಸಾಹೇಬ್ ಮಹಾರಾಜರು, ಭಾವುಸಾಹೇಬ್ ಮಹಾರಾಜರಿಂದ ರಾಮರಾವ್ ಮಹಾರಾಜರು, ಅವರಾದ್ಮೇಲೆ ನಮ್ಮ ಮಹಾರಾಜರು.
ಮತ್ತೆ ಇವ್ರು ಗೌರ್ಮೆಂಟ್ ಜಾಬ್ ಮಾಡ್ತಾ ಇದ್ರು ಅಂತಕ್ಕಂಥ ವಿಚಾರವನ್ನ.
ರಾಮಚಂದ್ರರಾವ್ ಮಹಾರಾಜರು ಮಾಡ್ತಿದ್ರು. ಅವರು ಇಲ್ಲೇ ಇದರ ಶಿರಸ್ತಾರಿದ್ರು, ಬ್ರಿಟಿಷ್ ಕಾಲದಾಗ ಇದ್ರು. ತಮ್ಮ ಗುರುಗಳ ಆಜ್ಞಾ ಪ್ರಕಾರ ನೌಕರಿ ಅಲ್ಲಿದ್ದಲ್ಲೇ ಬಿಟ್ಟರು.
Right sir.
ಅದನ್ನು ಬಿಟ್ಟರು.
Yes sir.
ಭಕ್ತಿ ಸಂಬಂಧ ಬಿಟ್ಟರು.
ಮುಂಬರುವ ದಿನಗಳಲ್ಲಿ ಏನಾದರೂ ಶಾಖಾ
ಈಗಾಗಲೇ ನಮ್ಮದು 7 ಶಾಖಾ ಮಠ ಅವ. ಮುತ್ತಾಲಟ್ಟಾಗ ಒಂದು ಮಠ ಅದ ನಮ್ಮದು, ತೊರೆವಾಗ ಒಂದು ನಮ್ಮ ಮಠ ಅದ ಈಗಾಗಲೇ. ಆಮೇಲೆ ಖಜಾಪುರದಾಗಿದೆ, ತಾಳಿಕೋಟೆ ಒಳಗಿದೆ, ಸಾಲೋಡಿಗಾಗ ನಮ್ಮ ಮಠ ಇದೆ, ಹುಲಿಬೆಂಚಿ ಒಳಗಿದೆ, ರಾಮನಟ್ಟಿ ಒಳಗಿದೆ. ನಮ್ಮ ಮಹಾರಾಜರದ್ದು ಮುಖ್ಯವಾಗಿ ಮಾಡಿದ್ದು ನಿಮ್ಗೆ ಒಂದೇ ಒಂದು ಮಿನಿಟ್ನಾಗ ಹೇಳ್ಬಿಡ್ತೀನಿ. ರಾಮನಟ್ಟಿ ತಪಸ್ಸು ಮಾಡುವ ಹೊತ್ನ್ಯಾಗ ಮಹಾರಾಜರು 5 ವರ್ಷ ತಪಸ್ಸು ಮಾಡಿದ್ರಲ್ಲಿ ತಾವೇ ಕೂತ್ಕೊಂಡಿದ್ರು, ಪ್ರಚಾರ ಇಲ್ಲ ಮಹಾರಾಜರು. ಮಾಡಿದ ಮೊದಲು ಹುತ್ತಿದ್ದಾಗ ಆ ಹುತ್ತು ಒಡೆದು ಅದರೊಳಗೆ ಈಶ್ವರಲಿಂಗನು ಈಗಾದರೂ ಅಲ್ಲಿ ಇದೆ.
ಅಲ್ಲಿ ನೋಡ್ಲಿಕ್ಕೆ ಸಿಗ್ತದೆ.
ಎಲ್ಲಿ?
ಅದನ್ನ ರಾಮನಟ್ಟಿ ಅಂತ ಹೇಳಿದೆ.
ರಾಮನಟ್ಟಿ ರಾಮನಟ್ಟಿ.
ಈ ಹೂವಿನಹಿಪ್ಪರಗಿಂದ 8 ಕಿಲೋಮೀಟರ್ ಇದೆ.
ರಾಮನಹಟ್ಟಿ.
ರಾಮನಟ್ಟಿ ಅಂತ ಹೇಳಿ, ಅದು ಆಕ್ಚುಲಿ ಕುರುಬರಹಟ್ಟಿ. ನಮ್ಮ ಮಹಾರಾಜರಲ್ಲಿ ಹೋಗಿ ಪಾದ ಹಾಕಿದ ಮೇಲೆ ಅದೇನಂತ ರಾಮನಟ್ಟಿ ಅಂತ.
ರಾಮನಟ್ಟಿ ಅಂತ ಆಯ್ತು.
ನಿಮ್ಗೆ ಆ ಈಶ್ವರಲಿಂಗದ ಬಗ್ಗೆ ಸಿದ್ದೇಶ್ವರ ಸ್ವಾಮಿಗಳ ಜೋಡಿ ನಾ ಕೂಡಿದಾಗ ಮುದ್ದೆ ಒಳಗೆ ಒಂದು ತಿಂಗಳು ಅವ್ರ ಜೊತೆಗೆ ನಾನು ಇದ್ದೆ. ಅವ್ರಿಗೆ ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಅವ್ರೇನಂದ್ರು, ಇದು 13ನೇ ಜ್ಯೋತಿರ್ಲಿಂಗಪ್ಪ ಅಂತ ಹೇಳಿದ್ರು ನನಗೆ. ಸಿದ್ದೇಶ್ವರ ಸ್ವಾಮೀಜಿ ಅವ್ರ ಕಡೆಯಿಂದ ಹೇಳಿದ್ರು.
ವಾಕ್ಯ ರೀ ಅದು.
ಅವರೇ ಹೇಳಿದ್ದು. ಇವತ್ತು ಅವ್ರದ್ದು ನೆನೆಸುವಂಥ ದಿವಸ. ಅದಕ್ಕೆ ನಾ ಅದನ್ನು ನಿಮ್ಮ ತಮ್ಮಲ್ಲೇ ಪ್ರಸ್ತಾವನೆ ಮಾಡ್ತೇನೆ. ಯಾಕಂದ್ರೆ ಅವರು
ಇದು ಪ್ರತಿ ವರ್ಷ ಈ ಆರಾಧನೆ.
ಹೊರಗಡೆ 27 ಸಪ್ತಾಹ ನಮ್ಮ ಮಹಾರಾಜರು ಅಂದ್ರೆ ಪ್ರತಿಯೊಂದಕ್ಕೂ ಒಬ್ಬೊಬ್ಬರು ಸತ್ಪುರುಷರದ್ದು ಹಾಕಿಕೊಟ್ಟಾರೆ.
ಮತ್ತು ಈ ಸಲ ನಾಲ್ಕು ಗ್ರಂಥದ ಹೇಳಿ.
ಆಮೇಲೆ ಈ ಸಲ ನಮ್ಮ ಮುಖ್ಯ ಏನಂದ್ರೆ ನಿಮ್ಗೆ ಹೇಳಿದ್ನಲ್ಲ, ದಾಸಬೋಧ ಗ್ರಂಥನು ನಮ್ಮ ಮಠದಿಂದನೇ ಮಾಡಿಸಿದ್ದೀವಿ ಈ ಸಲ. ಹೊರಗಡೆ ಇಲ್ಲಿ ದಿವಸ ನಾವು ಹೊರಗಡೆ ತರ್ತೀವಿ, ಸಜ್ಜನಗಡದಿಂದ ತೊಗೊಂಬರ್ತಿದ್ದೀವಿ. ಈಗ ಅದನ್ನು ನಮ್ಮಲ್ಲೇನೆ ಮಾಡಿದ್ದೀವಿ ರೀ. ಅದಕ್ಕೆ ಮನಾ ಶ್ಲೋಕ ಅಂತ ಇರ್ತದೆ, ಅದನ್ನು ನಾವೇ ಮಾಡೀವಿ. ಆಮೇಲೆ ಭೀಮಶಪ್ಪಣ್ಣರು ಅಂತ ಏನು ಹೇಳಿದ್ನಲ್ಲ, ಶಿಷ್ಯರು, ನಮ್ಮ ಮಹಾರಾಜರ ಶಿಷ್ಯರು, ಅವತ್ತು ಇವರು ಅವರು ಸಹಿತ ಇವತ್ತು ಅದೇ ಮಟ್ಟಕ್ಕೆ ಹೋಗಿ ಅವ್ರದ್ದು ಚರಿತ್ರೆ ಆಗಿದೆ, ಅದು ಬಿಡುಗಡೆ ಇದೆ.
ಆಯ್ತು.
ಕ್ಯಾಲೆಂಡರ್.